ನಗರ ಜಿಲ್ಲೆ ಹನೂರು ತಾಲೂಕಿನ ಇಂಡಿಗನತ್ತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ನಾವು ಬಂದಿದ್ದೇವೆ.
ಇಂಡಿಗನಾಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ.
ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಪ್ರತಿ ವರ್ಷ ಒಂದೊಂದು ಶಾಲೆಯನ್ನು ದತ್ತು ತೆಗೆದುಕೊಂಡು ಕೊಡುವಂಥ ಕಾರ್ಯಕ್ರಮದಲ್ಲಿ ಇವತ್ತು ಬಂದಿದ್ದೇವೆ. ಅತ್ಯಂತ ರಿಮೋಟ್ ಪ್ಲೇಸ್ನಲ್ಲಿ ನಾವು ಇವತ್ತಿದ್ದೇವೆ. ಚಾಮರಾಜನಗರ ಮಲೆ ಮಹದೇಶ್ವರ ಬೆಟ್ಟದಿಂದ ಎಂಟು ಕಿಲೋಮೀಟರ್ ಇರುವಂಥ ಒಂದು ನಿರ್ಗಮ ಪ್ರದೇಶದ ರಸ್ತೆ ಇಲ್ಲದೆ ಇರುವಂಥ ಒಂದು ಭಾಗದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಅರವತ್ತು ಮಕ್ಕಳು ಓದ್ತಾ ಇದ್ದಾರೆ. ಇಲ್ಲಿರುವಂಥ ರಾಘವೇಂದ್ರ ಅನ್ನುವಂಥ ಶಿಕ್ಷಕರು ಕೂಡ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡ್ತಾ ಇದ್ದಾರೆ. ಒಂದಿಷ್ಟು ನಾವು ಕೂಡ ಅವ್ರಿಗೆ ಸೋಲಾರ್ ಪ್ಯಾನಲ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಪ್ರಿಂಟರ್ ಇರ್ಬೋದು, ಸ್ಮಾರ್ಟ್ ಕ್ಲಾಸ್ ಬೋರ್ಡ್ ಇರ್ಬೋದು, ಇದೆಲ್ಲದನ್ನು ಕೂಡ ಕೊಡಮಾಡುವಂಥ ಸಂಘದಿಂದ ನಾವು ಪ್ರಯತ್ನವನ್ನು ಮಾಡಿ ಇವತ್ತು ಅವ್ರಿಗೆ ಹಸ್ತಾಂತರವನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮ ಕೇವಲ ಪ್ರಚಾರಕ್ಕಾಗಿ ಅಲ್ಲ, ಒಂದಿಷ್ಟು ಸಮಾಜಮುಖಿಯಾಗಿರುವಂಥ ಅನೇಕ ಸಂಘ ಸಂಸ್ಥೆಗಳು, ಬಹುಶಃ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ರು ಹನೂರು ತಾಲೂಕಿನಲ್ಲಿ ಅರವತ್ತೆಂಟು ಶಾಲೆಗಳು ಈ ರೀತಿಯಾಗಿದ್ದಾವೆ ಅಂತೇಳಿ, ಈ ಥರದ ಶಾಲೆಗಳನ್ನು ಸಿ ಕಾರ್ಪಸ್ ಫಂಡ್ ಇರ್ಬೋದು ಅಥವಾ ಕಾರ್ಪೊರೇಟ್ ಕಂಪ್ನೀಸ್ಗಳಿರ್ಬೋದು ಅಥವಾ ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ಇದು ಕೈ ಜೋಡಿಸಿದ್ರೆ ಖಂಡಿತ ಸರ್ಕಾರಿ ಶಾಲೆಗಳನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಕರೆಂಟ್ ಇಲ್ಲ, ಮೂಲಭೂತವಾಗಿ ನೀರಿನ ವ್ಯವಸ್ಥೆಗಳಿಲ್ಲ ಮತ್ತು ರಸ್ತೆ ವ್ಯವಸ್ಥೆಗಳಿಲ್ಲ. ಈ ಮೂರು ಕಡೆ ಕೂಡ ಸರ್ಕಾರ ಗಮನವನ್ನು ಹರಿಸಬೇಕಾಗ್ತದೆ. ಅದೆಲ್ಲ ಕೂಡ ಸರ್ಕಾರ ಮಾಡಬೇಕು. ನಾವು ಈ ಶಾಲೆಗೆ ಏನೇನು ಪೂರಕವಾಗಿ ಶೈಕ್ಷಣಿಕವಾಗಿ ಅಭಿವೃದ್ಧಿ ಆಗ್ಲಿಕ್ಕೆ ಸಹಕಾರ ಇದೆ ಅದನ್ನು ಖಂಡಿತ ನಾವು ಕೊಟ್ಟಿದ್ದೇವೆ ಅನ್ನುವಂಥ ಖುಷಿ ಕೂಡ ನಮಗಿದೆ. ಇವತ್ತು ನಮ್ಮೆಲ್ಲ ರಾಜ್ಯ ಸಂಘದ ಪದಾಧಿಕಾರಿಗಳೆಲ್ಲ ಕೂಡ, ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ರಾಜ್ಯ ಸಂಘದ ಪದಾಧಿಕಾರಿಗಳೆಲ್ಲ ಬಂದು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಧನ್ಯವಾದ ಸಲ್ಲಿಸ್ತೇನೆ. ಮಾನ್ಯ ಗ್ರಾಮಸ್ಥರು ಕೂಡ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ, ಶಾಲೆಯವರು ಕೊಟ್ಟಿದ್ದಾರೆ, ಅಧಿಕಾರಿಗಳು ಕೂಡ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಧನ್ಯವಾದಗಳು ಸಲ್ಲಿಸ್ತೇನೆ. ನಮಸ್ಕಾರ.
ಆಕಾಶ ಮಳೆ ಭೂಮಿ ಬೆಳೆ, ಹಳ್ಳದ ನೀರು ಕೊಳ್ಳಿ ಬೆಳಕಲ್ಲಿ ನಮ್ಮ ಜೀವನ ಮಾಡಬೇಕು. ಮಕ್ಕಳ ಡೆವಲಪ್ ತನ್ನಿ ಡೆವಲಪ್ ತನ್ನಿ ಅಂತ ಸರ್ಕಾರ ಹೇಳ್ತಾ ಇದೆ. ಅಕಸ್ಮಾತ್ ನಿಮ್ಮಂಥ ವಿದ್ಯಾವಂತರು ಹೇಳ್ತಾ ಇದ್ದಾರೆ. ಈಗ ನಮಗೆ ರಾಘವೇಂದ್ರ ಮಾಸ್ಟರ್ ಬಂದ ಮೇಲೆ ಇಲ್ಲಿ ಮೂರ್ನಾಲ್ಕು ಜನ ವಿದ್ಯಾವಂತರಾಗಿದ್ದಾರೆ. ಅವರು ಎಲ್ಲಿ ಗಂಟೆ ಹೋಗಿದ್ದಾರೆ, ಡಿಗ್ರಿವರೆಗೂ ಓದಿದ್ದಾರೆ.